ಹೌದು ಅನೇಕ ಮಂದಿ ಮಹಾತ್ಮರು ಎಷ್ಟೋ ಮಂದಿ ಸಾಧುರು ಸಂತರು ಎಷ್ಟೋ ಮಂದಿ ಲಗ್ನ ಮಾಡ್ಕೊಂಡಿಲ್ಲ ಹೌದು ಅವರಿಗೆ ಪ್ರಥಮ ಮೋಕ್ಷ ಅದ ಈ ನಮ್ಮ ಬಿಜಾಪುರ ಸಿದ್ದೇಶ್ವರ ಶ್ರೀಗಳ ನಾವು ಪಾದ ಮುಟ್ಟಿ ನಮಸ್ಕಾರ ಮಾಡಿ ನಮ್ಮ ಮೋಕ್ಷ ಆಗದ ನನ್ನ ನಂಬಿಕೆ ಅದ ನಾನು ಹೌದಲ್ರಿ ಯಾಕಂದ್ರೆ ಆಸೆ ಅನ್ನೋದು ಅಳದು ಮೂಲಿಗೆ ಕಟ್ಟೋಗಿದ್ದೀರಿ ಅವ್ರ ಅಂಗೀ ಕಿಸಲಾರದೆ ಕಾವಿ ಉಡ್ಲಾರ್ದೆ ಸಾಧು ಅನುಸಾರ ಕಲಿ ಜಗತ್ನೇ ಆಗ ಇಂಥವ್ರು ಹುಟ್ಟಿದ್ರೆ ಹೇಳಂತವ್ರು ಇಂಥ ಜಗತ್ತಿನಾಗ ಇಂಥವ್ರು ಹುಟ್ಟಾರೆ ನಮ್ಮೊಳಗು ಹಿಂದೆ ಆಗ್ಯಾರ ಅಂತ ಮತ್ತೆ ಹೆಣ್ಮಕ್ಳ ಯಾರು ಅಂದ್ರೆ ಬಿ ಹೇಳು ಅದೇ ಹೇಳು ಹೌದು ಒಟ್ಟು ಬರ್ಲಿ ಉದಾಹರಣೆ ಶಿವಶರಣ ಅಂದ್ರೆ ಅದ್ರ ಜ್ಞಾನ ತಿಳಿತದ ಸಿಟ್ಟಿಗೆರಿ ಅಸಿಶೀಲ ಶಬ್ದಗಳನ್ನ ಯಾವ ಬಳಸಿಲ್ಲ ನಾನು ಒಟ್ಟು ನಿಮ್ಮವ್ರು ಯಾರಿಗೆ ಉದ್ಧಾರ ಮಾಡಿದ್ರು ಹೌದಲ್ರಿ ನೋಡು ಕೊಲ್ಲಾಪುರದ ಮಹಾಲಕ್ಷ್ಮಿ ಇಳಿದು ಬಂದು ನಮ್ಮ ಸಿದ್ಧಾರು ಕೈ ತೊಳಲು ಹೌದ್ ಹೌದು ಬಂದು ಮಗನ ಸ್ವರ ತಿಳಿದ ತಿಳಿದಕ್ಕೆ ತೊಳಿಲಿ ಸಂತ ತೊಳಿಲಿ ತೊಳೆದು ನಮ್ಮ ಪರಮಾತ್ಮ ನಿಮಗೆ ಉದ್ಧಾರ ಮಾಡಬೇಕಾಗಿದ್ರೆ ಹೆಂಗ ಹೆಂಗೆ ಬಂದ್ ಮಾಡ್ದ ಹೌದ್ ಹೌದಲ್ಲ ರೀ ಗಂಡನ ಗಂಡು ಗರು ಗಂಡನ ದೇವರ ಹತ್ರ ತಿಳಿದುಕೊಂಡು ಎಷ್ಟೋ ಮಂದಿ ಗಂಡನ ಸೇವೆಯನ್ನು ಮಾಡ್ ಅದಕ್ಕೆ ಊಟ ಮಾಡ್ತೀವಿ ನೀ ದುಡದ್ ಏನು ಊಟ ಮಾಡಿದೀನಿ ಅನೇಕ ಹುಲಿ ಚಿರ್ತ ಶಾರ್ದುಲ್ ಇಂತಹ ಮೃಗ ಪ್ರಾಣಿಗಳು ಅದಾವು ಒಂದ್ ರೀತಿಯಿಂದ ಒಂದ್ ರೀತಿ ಭಗವಂತ ಅನ್ನ ಅವೇ ದುಡ್ದೇ ಊಟ ಪ್ರಾಣಿ ಪಕ್ಷಿಗಳು ದುಡ್ದು ಊಟ ಮಾಡಿಲ್ಲ ಅವು ಅವ ಭಗವಂತ ಅವ್ರ ಅನ್ನ ಹಾಕ್ಯನ ಭಗವಂತ ಪ್ರತಾಕ್ಷ ಯಾರ್ಯಾರಿಗಾದ ಯಾರಿಗೇನು ದಯಾಕರುಣೆ ಮಾಡದ ಅಂತ ನೀ ಹೇಳಿದಿ ಆದಿ ಆದಿಶಕ್ತಿ ಯಾರಿಗೆ ದಯಾಕರುಣೆ ಮಾಡಿ ಯಾರಿಗೆ ಉದ್ಧಾರ ಮಾಡ್ಯಾಳ ನೀನು ರೂಪ ಧಾರಣೆ ಮಾಡಿದಿಲ್ಲ ಹೌದು ಇಂಥ ರೂಪ ಧಾರಣೆ ಮಾಡಿ ಇಂಥವನು ಉದ್ದಾರ ಆ ಹೇಳಕತ್ತಾಳ ಸುಮ್ಮನೆ ಹೇಳಕತ್ತಳ ಸುಮ್ಮನಿಸುಮರು ಹೊಡಿಯತ್ತೀಗಿನ ಕಾಲ ಯಾರು ಬಿದ್ದಾರ ಪರಮಾತ್ಮ ಬಿದ್ದಾನ ಪರಮಾತ್ಮ ಏನ್ರಿ ನಿನಗೆ ಹೇಳದ ಹೇಳ ಹೌದು ಈ ಭಕ್ತರು ಹೇಳಿದ್ದು ನನಗೆ ಹೋಗ್ಬೇಡ ಇದು ಶಿವ ಶಕ್ತಿ ಆಗುವುದ ಆ ಶಿವ ಏನು ಮಾಡಿದ ಯಾವುದೇ ಒಂದು ಹೆಣ್ಣಿನ ಗಂಡಿನಿಂದ ಊರಿಗೆ ಮರಣ ಬರಬಾರಲೆ ನಿನಗ ರಚನೆ ಮಾಡಿ ಓಟು ಸಾಮಗ್ರಿಗಳ ಅವ ಕೊಟ್ಟಣ ಕೊಟ್ಟ ಕೇಸಿಂದ ಒಂದು ಹನಿ ಬಿದ್ರೆ ರಕ್ತ ಬಿದ್ರೆ ಕೋಟಿ ಗಿಡ ಅಂತ ಹೇಳಿ ಒಂದು ಹುಲಿ ಅದು ಹುಲಿ ರಕ್ತ ನೆಕ್ತು ಈಗ ಹೊಡ್ಕೋತ ಮುಂದೆ ಅವು ಸಾಮಾನು ಊಟು ನಮ್ಮ ಅದ ನಿನ್ ಬಲ್ಲ ಸ್ವಂತ ಏನ್ ಮಾಡಿದ್ರಿ ಅದಕ್ಕೆ ಪರಮಾತ್ಮ ಅದಕ್ಕೆ ಮಾಡೋಣ ಅನೇಕ ಮಂದಿ ಮಹಾತ್ಮರು ಎಷ್ಟೋ ಮಂದಿ ಸಾಧುರು ಸಂತರು ಎಷ್ಟೋ ಮಂದಿ ಲಗ್ನ ಮಾಡ್ಕೊಂಡಿಲ್ಲ ಹೌದ್ ಅವರಿಗೆ ಪ್ರಥಮ ಮೋಕ್ಷ ಅದ ಈ ಸದ್ ನಮ್ಮ ಬಿಜಾಪುರ ಸಿದ್ದೇಶ್ವರ ಶ್ರೀಗಳ ನಾವು ಪಾದ ಮುಟ್ಟಿ ನಮಸ್ಕಾರ ಮಾಡಿ ನಮ್ಮ ಮೋಕ್ಷ ಆಗ್ತದ ನನ್ನ ನಂಬಿಕೆ ಅದ ನಾನು ಹೌದಲ್ರಿ ಯಾಕಂದ್ರೆ ಆಸೆ ಅನ್ನೋದು ಅಳದು ಮೂಲಿಗೆ ಕಟ್ಟೋಗಿದ್ರ ಅವ್ರ ಅಂಗೀಕೀಸಾರದೆ ಕಾವಿ ಉಡ್ಲಾರ್ದೆ ಸಾಧು ಅನುಸಾರ ಕಲಿ ಜಗತ್ನಿ ಇಂಥವ್ರು ಹುಟ್ಟಿದ್ರೆ ಹೇಳಂತವ್ರು ಇಂಥ ಜಗತ್ತಿನಾಗ ಇಂಥವ್ರು ಹುಟ್ಟಾರೆ ನಿಮ್ಮ ಹಿಂಗ ಆಂಥ ಹೆಣ್ಮಕ್ಳ ಯಾರ ಮಾಡಿರಬ ಹೇಳು ಅದೇ ಹೇಳು ಹೌದು ಒಟ್ಟು ಬರಲಿ ವಾದ ನಡೆಯ ಶಿವಶರಣರದ್ದು ಹೌದು ಅಂದ್ರೆ ಅದ್ರ ಜ್ಞಾನ ತಿಳಿತದ ಸಿಟ್ಟಿಗೇರಿ ಹಸಿಶೀಲ ಶಬ್ದಗಳನ್ನು ಯಾವ ಬಳಸಿಲ್ಲ ನಾನು ಒಟ್ಟು ನಿಮ್ಮವ್ರು ಯಾರಿಗೂ ಉದ್ಧಾರ ಮಾಡಿದ್ರೆ ಹೌದಲ್ರಿ ನೋಡು ಕೊಲ್ಲಾಪುರದ ಮಹಾಲಕ್ಷ್ಮಿ ಇಳಿದು ಬಂದು ನಮ್ಮ ಸಿದ್ಧಾರು ಕೈ ತೊಳೆದಳು ಹೌದು ಹೌದಾ ಹೌದು ಬಂದು ಮಗನ ಸ್ವರ ತಿಳಿದ ತೊಳಿಲಿ ಸಂತ ತೊಳಿಲಿ ತೊಳೆದದು ನಮ್ಮ ಪರಮಾತ್ಮ ನಿಮಗೆ ಉದ್ಧಾರ ಮಾಡಬೇಕಾಗಿದ್ರೆ ಹೆಂಗೆ ಹೆಂಗೆ ಬಂದ್ ಮಾಡ್ದ ಹೌದು ಹೌದಲ್ಲ ಹೌದ್ರಿ ಗಂಡನ ಗಂಡು ಗರು ಗಂಡನ ದೇವರ ತಿಳಿದುಕೊಂಡು ಎಷ್ಟೋ ಮಂದಿ ಗಂಡನ ಸೇವೆಯನ್ನು ಮಾಡ್ಯಾರ ಹೌದು ಮೂರ್ತಿ ಮರ ಯಾರು ಕೀರ್ತಿ ಅಜಮೂರ್ದ ಅದಕ ಅವರ ಚರಣ ಸನ್ನಿಧಾನದಲ್ಲಿ ಮುಖ್ಯವನ್ನ ಅದತೆ ತಿಳಿದುಕೊಂಡು ಇಬ್ಬರು ಸಂಸಾರ ಮಾಡ್ದಾಗ ದುಡ್ಡাক্তದ ಹೌದು ಹೌದು ಅದು ಗಂಡ ಮಸೂತಿ ತ್ಯಾಗಾತ ಗುಡಿಗಿದ್ರ ಮಕ್ಕಳು ಹಾಕವೆ ಅಂತ ಕೇಳಾತಾರೆ ಅವರಿಗೆ ಕೇಳತಾರಲ್ರಿ ನೀ ಮಸುತ ತ್ಯಾಗೆ ಇರು ಗುಡಿಗರೆ ಇರು शिलाದೃಶಿಗೆ ಮಕ್ಕಳಾಗವಿಲ್ಲ ನಂದಿ ಪರ್ವತ ಹೌದು ಹೌದು ಅಲ್ಲೇ ಇರು ನೀ ಎಲ್ಲಿ ಇದ್ದೀ ನೀ ನೂರಾಗಿನಿ ಪುತ್ರದ ರಚನೆ ಯಾಕ ಏ ಮಥ್ಯಾ ಇದು ಮುಗಿದ ಪೂಳೆ ವಿಷಯ ತಂದಿಯ ಅಲ್ಲ ದೇವರ ಗುಡಾಗ ಗಂಟಿ ಐತಿ ಸಹಜ ಜಗದಾಗ ಹೌದೌದ್ರಿ ಮಸ ಜಗ ಗಂಟಿ ಪೂಜಾ ಪಾಕ ಯಾಕ ಇದರಂಗ ಇದು ಸೌಶ್ಯ ಬಂದೈತಿ ತಮ್ಮ ಕೇಳೋ ಇವಳಿಗಾ ನಾ ಹಾಡು ಸಮಯದಲ್ಲಿ ಏ ಕಾಲಿನ ಐತಿ ಅಂದಿಲ್ಲಿದರಾಗ ಅಂದಿಲ್ದ ರಾ ಝಿ ಝಿಝಿ ಮುಂಗಾಲ್ ಪುಟಗಿ ಮಾಡಿ ಮಾತಾಡೋಕೋಬೇಡ ಹೌದ್ ಹೌದು ಸುರು ನಾನು ಎದ್ದು ಸುರಿಯ ಬದಾಡಿನಿ ಏ ಕಾಲಲ್ಲಿಂದ ಲೋಕಾಗ್ಯದಂತ ನಾ ಹೇಳಿದ್ದೆ ಯೂಟ್ಯೂಬ್ದಾಗ ಅಂದ್ರೆ ಹಾಡ್ಕಿನಿ ಇಲ್ಲಿಗೆ ಬರ್ತೀನಿ ನಾವು ಅಂದಿನೇನು ಕೇಳಿರಿ ನೀವೇನ್ರೀ ಏ ಕಲಲ್ಲಿ ಹಾಗೇದತ್ರ ಹೇಳಿಲ್ಲ ಭಗವಂತನಿಂದ ಆಗ್ಯದ ಅಂತ ಹೇಳಿನೆಲ್ಲಾ ಸ್ವರೂಪ ಒಂದೇ ಅಂತ ವಿಶ್ವಜ್ಯೋತಿ ಗುರು ಬಸವೇಶ್ವರ ಹೇಳ್ತಾರ ಏನ್ ರೀ ದೇವನೊಬ್ಬ ನಾಮ ಹಲವು ಅಂತ ದೇವರ ಒಬ್ಬನೇ ಇದ್ದಾನ ನಾಮ ಹಲವು ಇದು ನಡಬಾರ ಇದು ಪಟಿಕಿದ್ರಾಗ ಬತ್ತದ್ರ ಒಳಗೆ ಹಾಸಿಂಗ್ ಅದಕ್ಕ ದೇವನೊಬ್ಬ ನಾಮ ಹಲವು ಅಂದ್ರೆ ಮುಗಿದ್ ಒಬ್ಬನೇ ಅದಾನ ಅಂತ ಹೌದಲ್ರಿ ಏ ಇಬ್ಬರು ಗಂಡ ಹೆಣ್ಣು ಅದಾರ ಅಂತ ಹೇಳ್ದು ನನಗೆ ಹೇಳ ಅಂತ ವಿಚದೋಷಿ ಅನ್ಸಂತ ಗುರು ಬಸವೇಶ್ವರರು ಹೌದು ಹೌದು ಅದಕ್ಕೆ ಇವ್ರು ಏನಂತಾರೆ ಇದು ಒಟ್ಟು ಸಂರಕ್ಷಣೆಗಳನ್ನ ನೀವು ಮಾಡಿದ್ದೀ ಕಾಳಕೂಟ ವಿಸಾ ಕೃತಾವಿದ ಚಲ ಒಂದು ಗುಟ್ಟಕ್ಕೆ ನೀವು ಯಾಕೆ ಕುಡಿಲಿಲ್ಲ ಹೌದಲ್ರಿ ಅದರದ್ದು ನನಗೆ ಫೈನಲ್ ಬೇಕಾ ಯಾಕೆ ರಕ್ಷಣೆ ಮಾಡ್ತೀವಿ ತಾಯಿ ಹೌದಲ್ ನೀ ಜಗತ್ತಿ ರಕ್ಷಣೆ ಮಾಡ್ತಲ್ ನೀರಿ ಜಗತ್ತೆ ರಕ್ಷಣೆ ಮಾಡಾಕಿ ಒಂದು ಗುಡ್ಡಕ್ಕೆ ನೀ ಸಹ ಯಾಕೆ ಕುಡಿಲಿಲ್ಲ ಮಗಲೇ ಇದ್ದಲ್ಲ ಅಲ್ಲಿ ನೀರು ಏ ನೀನೇ ಕುಡಿಬೇಡ ನಾನು ರಕ್ಷಣೆ ಮಾಡ್ತೀನಿ ಸ್ವಲ್ಪ ಜಗತ್ತೆ ಅಂತ ನೀವೊಂದು ಗುಡ್ ಏನು ಮುಂದೆ ನಿಂತು ಕುಡ್ಸೋಕೆ ಯಾರ್ಯಾರು ಕುಡ್ಸ ಅಲಗಾಡಿ ಮಾಡೋಕಿನಿ ಹಾಂ ಕೆಲಸ ಮಾಡೋರು ನಿನ್ನ ಕೈಲಿ ಆಗಂಗಿಲ್ಲ ಮತ್ತು ನಾ ಮಾಡೀನಿ ಅಂದ್ರೆ ಹೆಂಗೆ ನಡೀತದ ಹೌದ ಹಂಗೆ ಆಗಂಗಿಲ್ಲ ಭಗವಂತ ಅರವ ನಿಮ್ಮ ಹತ್ರನೇ ಕಟ್ಟುದಲ್ತಿ ಇರ್ತಕ್ಕಂಥ ಭಗವಂತ ಎಷ್ಟೋ ಮಂದಿಗೆ ಜಗತ್ತಿನೊಳಗೆ ಉದ್ಧಾರ ಮಾಡ್ಯಾನ ಹೌದು ಅವ ಭಗವಂತ ಎಲ್ಲದಾನ ತೋರಿಸ್ಬೇಕಂತ ತೋರಿಸ್ಬೇಕಂತ ಕೇಳ್ತಾರಲ್ಲ ರೀ ಹಂಗೆ ತೋರ್ಸಂಗಿಲ್ಲ ಅದು ಇಲ್ಲಿ ಎಲ್ಲರ ಒಂದು ತೊಗಲಿನ ಡಪ್ಪು ನಿದ್ರ ನಿದ್ರೆ ಕಾಣ್ತಾನೆನವ ಹೆಂತಿ ತೆಲಿ ತಲೆಗೆ ತಲಿಯಾಗ ಜೋತು ಬಿದ್ರೆ ಕಾಂಡಿಲ್ಲವ ಹೌದಲ್ರಿ ಈಗ ಒಂದು ತೊಗಲಿನ ಡಬ್ ತಗೊಂಡು ಡಬ್ಬ ಡಬ್ಬ ಬಡ ದೇವ್ರು ತೋರ್ತಾರ ತಂದು ಅವರು ದುಡಿದುಕೊಂಡ್ರೆ ಅವ್ರಿಗೆ ಕಾಣ್ತಾನ ನೀನು ಭಕ್ತಿಯಿಂದ ದುಡಿದುಕೊಂಡ್ರೆ ಕಾಣ್ತಾನವ ಕಾಣ್ತಾನ ಎಂತಿಂತವ್ರಿಗೆ ಕಂಡ ನಿನ್ ಉದಾಹರಣೆ ಇನ್ನ ಈ ಮಾಯ ಅನ್ನೋಂಥದ್ದು ಏನು ಹಿಡಿಯಾರದೆ ಮುಟ್ಲಾರ ದುಡ್ಡು ಇಳಿಲಾರದೆ ಬವಾಸಾಗರ್ ನಮ್ಮ ಸಿದ್ದೇಶ್ವರ ಮುತ್ತೆ ಲ್ರಿ ಮತ್ತ ದಾಟಾರಲ್ಲ ಎಲ್ಲಿ ಬೇಕಾದ್ರಲ್ಲಿ ತಿರ್ಗಾಡಿ ದೇಶದೊಳಗ ಅವ್ರ್ ದಾಟ್ಯಾರಾಟಾರ ಜಗತ್ನಾಗ ನಿನಗೆ ಏನ್ ಹೇಳಿನಿ ಈ ಪಡ್ಕಿ ತಗೊಂಡ್ ಬಂದಿರಬಾರ್ದು ಶಕ್ತಿ ಸೀರೆ ಬಾಟಿರ್ಬಾರ್ದು ಶಕ್ತಿ ಯಾವಲ್ಲ ಏನ್ ಮಾಡ್ತಾರೆ ಕೆಲಸ ಎಲ್ಲ ತೋರ್ತು ಸಂಜೆ ಚಂಜಿ ಐದಿರ್ತನಕ ಟೈಮ್ ಅಂದ ನೀವು ಮೂರು ಮಂದಿಗೆ ಶಕ್ತಿ ಅದು ನನ್ ಬೇಕಾಗದ ಹೌದೌದು ಶಕ್ತಿ ಯಾರ ಕಣ್ಣಿಗೆ ಕಂಡದನ ಈ ಮನುಷ್ಯ ಇಷ್ಟೇ ವಜ್ಜಿ ಹತ್ತನಂತ ಕುರ್ತದ ಮತ್ತ್ ಅವ್ ಆ ಶಕ್ತಿ ಕುರ್ತಿದ್ರ ವಜ್ಜಿ ಹತ್ತದಿರ್ತಿದ ಅವ್ರ ಹೌದಲ್ರಿ ಕಣ್ಣಿಗೆ ಯಾರ ಕಣ್ಣಿಗೆ ಕಂಡಿಲ್ಲ ನಿನ್ನ ಶಕ್ತಿನೂ ಕಂಡಿಲ್ಲ ನನ್ನ ಭಗವಂತನು ಭಕ್ತಿ ಮಾಡಿದಾಗೆ ಕಾಣಬೇಕು ನಿನ್ನ ಶಕ್ತಿನೇ ಯಾರಿಗೇನ ಕಂಡಿಲ್ಲ ಹೌ ಹೌ ನನ್ನ ಭಗವಂತ ಎಷ್ಟೋ ಮಂದಿ ಉದ್ದಾರಿ ಜಗತ್ತಿನೊಳಗೆ ಮಾಡ್ಯಾನಿಲ್ಲ ಎಷ್ಟು ಮಂದಿ ನನ್ನ ಮಹಾತ್ಮರಾದ್ರೂ ಮಾಡ್ಯಾರ ಹೌದು ಒಂದು ಗುಡಿ ಒಳಗೆ ಓಂ ನಮ್ಮ ಶಿವಾಯ ಅಂತ ಬರ್ದ ಹೆಂಡತಿ ನಮ್ಮ ಶಿವಾಯ ಅಂತ ಅದ್ರಾಗ ಬರ್ದಿಲ್ಲ ಬರ್ದಿಲ್ಲ ಬರ್ದಿರಿ ಇದು ಇರಲಿ ಮತ್ತೇನೈತಿ ದೇವರ ಗುಡಿ ಒಳಗೆ ಗಂಟಿ ಕಟ್ಟ್ಯಾರ ಒಳಗೆ ಗಂಟಿ ಹಾಕಿಲ್ಲ ಹೌ ಹೌ ನೋಡು ಅವ್ರವ್ರ ಧರ್ಮ ಪ್ರಕಾರ ಅವ್ರು ಆಚರಣೆ ಮಾಡ್ಯಾರ ಇಲ್ಲಿ ಗಂಟಿ ಯಾಕೆ ಕಟ್ಟಾರ ಅಂದ್ರೆ ಗಂಟಿನಾದ್ ಕೇಳಿ ಭಕ್ತನ ಚಿತ್ತ ಶುದ್ಧ ಗಂಟಿ ಕಟ್ಟರ ಯಾಕಂದ್ರೆ ಸಂಸಾರದ ಚಿಂತೆ ಒಳಗುಡಿಗೆ ಟನ್ ಅಂತ ಗಂಟಿ ಬರದಂದ್ರೆ ಗಂಟಿನಾದ ಒಂದು ತಲೆಗೆ ಬಿತ್ತಂದ್ರ ನಮಸ್ಕಾರ ಮಾಡಿ ಮತ್ತೆ ಹೊರಗೆ ಬರ್ತಾನೆ ಹೌದು ಗಂಟಿನಾದ ಕೇಳಿ ಭಕ್ತನ ಚಿತ್ತ ಶುದ್ಧ ಆಯ್ತು ಮುಂದ ಈ ಮಸೂದಿ ಒಳಗೆ ಗಂಟಿ ಯಾಕೆ ಕಟ್ಟಿಲ್ಲಪ್ಪ ಅಂದ್ರೆ ನಿರಾಕಾರ ವಸ್ತು ಅಲ್ಲಿ ಮೂರ್ತಿ ಇಲ್ಲ ಅಲ್ಲಿನೂ ಕೂಡ ಒಂದು ಪೂಜೆ ಮಾಡಾಗ ಐದು ಹೊತ್ತು ಹಜ ಕೊಡ್ತಾರೆ ಅಲ್ಲಿ ಗಂಟಿ ಇದ್ದಂಗೆ ಅಲ್ಲ ಐದು ಹೊರತು ಅವರು ಬಡೀತಾರೆ ಮಹಿಗಿನ ಕೇಳಿಲ್ಲೇ ಮತ್ತೆ ಅವರು ಅಲ್ಲ ಬರಂದಾಗ ಮುಗಿತಲ್ಲಿ ಬತ್ತಲ್ಲಿ ಬಂದ ಐದು ಹೊತ್ತು ಅವರು ಗಂಟಿ ಬಡ್ದಂಗೆ ಆಯ್ತು ಯಾಕಂದ್ರೆ ಅವರು ಅಜಾ ಕೊಟ್ಟೆ ನಮಾಜ್ ಮಾಡಬೇಕು ಇವರು ಗಂಟಿ ಹೊಡೆದು ನಮಸ್ಕಾರ ಮಾಡಬೇಕು ಅದು ಅವರವರ ಧರ್ಮ ಅವರಿಗೆ ಶ್ರೇಷ್ಠವಾದಂಥವು ಈ ಜಗತ್ತಿನಾಗ ನೀನೇನು ಕೇಳಿದೆ ಅದ್ರ ವಿಷಯಕ್ಕೆ ಉತ್ತರ ಹೌದು ಇದು ಮುಗಿದ ನಂತರ ಮತ್ತೇನೈತಿ ಶಕ್ತಿ ಹೌದು ಶಕ್ತಿ ಭಕ್ತಿ ಹೌದು ನಿರಾಕಾರಕ ನಿರ್ಗುಣಿ ಹೌದು ಬರೋಬ್ರೆ ಆಯ್ತು ಈ ಶಕ್ತಿ ಬಂದು ಇಂಥವ್ರಿಗೆ ಉದ್ಧಾರ ಮಾಡ್ಯಾಲ ಅಂತ ನನಗ ಕೆಲಸ ಬೇಕಾಗ್ಯದ ನನಗೆ ಹೌದು ಹೌದು ನಮ್ಮ ಮಹಾತ್ಮ ರೀ ಹಂಗೆ ಉದ್ಧಾರ ಮಾಡ್ಯಾರ ನೋಡು ಹಂಗ ನಿಮ್ಮವ್ರು ಯಾರು ಉದ್ಧಾರ ಮಾಡಿದಾರಲ್ ಮತ್ತ ಮುಂದ್ ಬರಲಿಲ್ಲ हाँ हाँ ए यारों उठारा आगर जग दाग मड़वी मरवी मोहगन लंबी भिड़ पार मुंदा धड़का मुझमें कादर भाला दिल ये इतना राग ಹೋಗಿ ಹುದ್ದ ಉದ್ದ ರಾಗಿಲ್ಲದಾರ ಜಿಯ ಲಕ್ಷಣ ಸಿದ್ಧ ಲಿಂಗ ಮುಗಲ ಕೋಣದ ಎಲ್ಲ ಲಿಂಗ ಈ ಜನಿಸಿ ತಮ್ಮ ಬಿಜಾಪುರ ಜಿಲ್ಲೆದ